ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ದಿನಾಚರಣೆ ಆಯೋಜನೆ ಮಾಡಲಾಗಿತ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಮಾಲೆ ಹಾಕಿ ಪುಷ್ಪಾರ್ಚನೆ ಮಾಡಿದ ಗಣ್ಯರು ಅಂಬೇಡ್ಕರ್ ಅವರಿಗೆ ಜೈಕಾರಗಳು ಕೂಗಿದರು. ಪುರಸಭೆ ಸದಸ್ಯ ವಿ ನಂದಕುಮಾರ್, ಕಾಂಗ್ರೆಸ್ ಮುಖಂಡ ಕೆಎಂ ಮಧು, ಪುರಸಭೆ ಮಾಜಿ ಸದಸ್ಯ ಎಚ್ಎಂ ಕೃಷ್ಣಪ್ಪ, ಸಿ ಶ್ರೀನಿವಾಸ್, ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವ, ಸಂಚಾಲಕ ಚಂದ್ರು, ಸಂಘಟನಾ ಕಾರ್ಯದರ್ಶಿ ಗೋವಾ ಮುನಿರಾಜು, ಎಂ ನಾರಾಯಣಸ್ವಾಮಿ, ವೆಂಕಟೇಶ್ ಕುಮಾರ್, ಮಂಜುನಾಥ್, ಪರಮೇಶ್, ಚರವಪ್ಪ, ದೇವರಾಜ್ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.
ಅಂತ ಸರ್ವ ಜನಾಂಗ ತೋಟ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದು ಹೇಳಿದ್ದಾರೆ. ಈ ಮಾತು ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿದರೆ, ಒಂದೇ ಜಾತಿಗೆ ಸಂವಿಧಾನ ತಂದಿಲ್ಲ, ಸರ್ವ ಜನಾಂಗಕ್ಕೆ ಒಂದೇ, ಸರ್ವ ಜನಾಂಗಕ್ಕೆ ಸಮಬಾಳು ಸಮಪಾಲು ಅಂತ ಹಕ್ಕು ತಂದು ಕೊಟ್ಟಂಥ ದಿನ ನಮಗೆ. ಈ ದಿನ ನಾವು ವಿಶ್ವದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜಿಸಬೇಕಾಗಿರುವಂಥ ದಿನ ಇವತ್ತು. ಯಾಕಂತ ಹೇಳಿದ್ರೆ, ಒಂದೇ ಜಾತಿ, ನಾವು ಒಂದು ಕೆಳ ಜಾತಿ, ಒಂದು ಮೇಲೆ ಜಾತಿ ಅಂತ ಎಲ್ಲಿ ಹೇಳಿಲ್ಲ. ಸರ್ವ ಜನಾಂಗಕ್ಕೆ ಸಮಬಾಳು, ಸರ್ವ ಜನಾಂಗಕ್ಕೆ ಸಮಪಾಲು ಅಂತ ಹೇಳಿ ಅವರು ತಂದು ಕೊಟ್ಟಿದ್ದಾರೆ. ಹಾಗೆ ಮತ ಹಾಕುವ ಹಕ್ಕು ಕೂಡ.
ಸಂವಿಧಾನದ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಏನು ನಮಗೆ ಭಾರತದಗೋಸ್ಕರ ಸ್ವತಂತ್ರ ಬಂದು 1947ರ ನಂತರ ನಮಗೆ ಸಂವಿಧಾನವನ್ನು ರಚನೆ ಮಾಡಬೇಕಾಯ್ತು. ಯಾಕೆ ರಚನೆ ಮಾಡಬೇಕಾಯ್ತು ಅಂದ್ರೆ, ಈ ದೇಶದ ಆಳಂತ ದೊರೆ ಯಾರು, ಇದರ ಕಾನೂನೇನು, ಇದರ ಕಟ್ಟಳೆಗಳೇನು, ನಮ್ಮ ಪ್ರಜೆಗಳಾದಂಥ ನಮ್ಮಗಳ ಹಕ್ಕುಗಳೇನು, ನಮ್ಮ ಕರ್ತವ್ಯಗಳೇನು ಅನ್ನೋ ದೃಷ್ಟಿಯಿಂದ ಸಂವಿಧಾನದ ಅಡಿಯಲ್ಲೇ ನಾವೆಲ್ಲ ಮಾಡಬೇಕಾಗ್ತದೆ. ಹಾಗಾಗಿ ನಾವು ನಮ್ಗೆ ಇವತ್ತು ಏನು ಹಕ್ಕನ್ನು ಕೊಟ್ಟಿದ್ದಾರೆ ಅಂದ್ರೆ, ಮತದಾನ ಅನ್ನೋ ಒಂದು ಹಕ್ಕನ್ನು ಕೊಟ್ಟು ಈ ದೇಶದ ದೊರೆನ ಆಳೋರು ಯಾರು ಅಂತ ಈ ಹಕ್ಕನ್ನು ನಮ್ಮ ಮತದಾನ ಮುಖಾಂತರ ಕೊಟ್ಟಿದ್ದಾರೆ. ನಾವು ಮತದಾನದ ಮುಖಾಂತರ ಯಾರು ಬೇಕಾದ್ರೂ ಆರಿಸ್ಕೊಂಡ್ ಬರ್ಬೇಕು, ಆರಿಸ್ಬೋದು. ಯಾರನ್ನ ಬೇಕಾದ್ರೂ ಆರಿಸಿದ್ರು ಇರ್ಬೋದು. ನಿಮ್ಗೆ ಇಷ್ಟವಾದಂಥ ವ್ಯಕ್ತಿನ ಆರಿಸಿ ಈ ದೇಶನ ಮುನ್ನಡೆಸ್ಬೋದು. ಏನೇ ಆಗಲಿ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ಹೇಳ್ಬಿಟ್ಟು ಮೂರು ಅಂಗಗಳನ್ನು ಮಾಡ್ತಾರೆ ಸಂವಿಧಾನದಲ್ಲಿ. ಏನು ಫಸ್ಟು ನ್ಯಾಯಾಂಗ ಮಾಡುತ್ತೆ, ಏನು ಶಾಸಕಾಂಗ ಮಾಡ್ತದೆ. ಶಾಸಕಾಂಗ ಮಾಡಿದ ತಪ್ಪುಗಳನ್ನ ಕಾರ್ಯಾಂಗ ಜಾರಿಗೊಳಿಸ್ಬೇಕು. ಕಾರ್ಯಾಂಗ ಏನಾದ್ರು ತಪ್ಪು ಮಾಡಿದಾಗ, ಶಾಸಕಾಂಗ ತಪ್ಪು ಮಾಡಿದಾಗ ನ್ಯಾಯಾಂಗಕ್ಕೆ ಹೋಗೋದು ನಾವು, ನಮ್ಗೆ ನ್ಯಾಯ ಸಿಕ್ಕಿಲ್ಲ, ನಮ್ಗೆ ನ್ಯಾಯ ಕೊಡಿ, ಇಲ್ಲಿ ತಪ್ಪಾಗಿದೆ ಅಂತ ನಮ್ಗೆ.
ಈ ತರ ಒಂದು ಪ್ರಜಾಪ್ರಭುತ್ವ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಇಲ್ಲ. ಬರೀ ಕಿಂಗ್ ರೂಲು ಈ ತರ ಇರೋದ್ರಿಂದ ಈ ಪ್ರಜಾಪ್ರಭುತ್ವ ಇಷ್ಟು ಫ್ರೀಡಮ್ ಆಗಿ ಇರಬೇಕು ಅಂದ್ರೆ ಕಾರಣ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ ಅವರಿಂದ ನಮಗೆ ಇಷ್ಟೊಂದು ಫ್ರೀ ಆಗಿರೋದ್ರಿಂದ ಇವತ್ತು ನಾವು ಇದನ್ನು ಸಂವಿಧಾನ ದಿನ ಆಚರಿಸ್ತಾ ಇದ್ದೀವಿ. ತಮಗೆಲ್ರಿಗೂ ಸಂವಿಧಾನ ದಿನ ಶುಭಾಶಯ ತಿಳಿಸುತ್ತಾ, ಈ ಅವಕಾಶ ಕೊಟ್ಟಿದ್ದ ಶ್ರೀನಿವಾಸ್ ಅವರಿಗೆ ಮತ್ತು ಸಂಗಡಿಗರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇನೆ.